ಒಂದು ಬುನಾದಿ ಸಾಮರ್ಥ್ಯಗಳ ಪಟ್ಟಿ, ಆಮೇಲೆ ಆ ಸೇತುಬಂಧದಲ್ಲಿರ್ತಕ್ಕಂಥ ಪೂರ್ವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ, ಈಗಾಗಲೇ SSLCಗೆ ಅಂದರೆ 10ನೇ ತರಗತಿಗೆ ಸಂಬಂಧಪಟ್ಟಂತೆ ನಾವು ಭಾಳಷ್ಟು ವಿಡಿಯೋಗಳನ್ನು ಈ ಸೇತುಬಂಧದಲ್ಲಿ ಹಾಕಿದ್ದೀವಿ. ಜೊತೆಗೆ ಕನ್ನಡ, ಹಿಂದಿ, ಸಮಾಜ ವಿಜ್ಞಾನ, ವಿಜ್ಞಾನದಲ್ಲಿ ನೋಟ್ಸ್, ಕ್ವಶನ್ ಆನ್ಸರ್ಸ್ ವಿಡಿಯೋಗಳಿದ್ದಾವೆ, ಅವುಗಳನ್ನು ಸಹಿತನೂ ಕೂಡ ನೋಡ್ಬೋದು. ಹಾಗಾದರೆ SSLC ಗಣಿಕೆಗಳು, ಲಕ್ಷಣಗಳು, ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ವ್ಯತ್ಯಾಸಗಳು, ವಾಸ್ತವ ಸಂಖ್ಯೆಗಳ ಮೇಲಿನ ಕ್ರಿಯೆಗಳು. ಎರಡನೇದು ಯುಕ್ಲಿಡನ ರೇಖಾಗಣಿತ, ಸ್ವಯಂ ಸಿದ್ಧಗಳು ಮತ್ತು ಆಧಾರ ಪ್ರತಿಜ್ಞೆಗಳು. 3 ರೇಖೆಗಳು ಮತ್ತು ಕೋನಗಳು, ಜೋಡಿ ಕೋನಗಳು ಮತ್ತು ತ್ರಿಭುಜಗಳ ಲಕ್ಷಣಗಳು. 4 ತ್ರಿಭುಜಗಳ ಸರ್ವಸಮತೆ, ಸರ್ವಸಮತೆಯ ಸಿದ್ಧಾಂತಗಳು ಮತ್ತು ಅಸಮಾನತೆಗಳು. 5 ಬಹುಪದೋಕ್ತಿಗಳು, ವ್ಯಾಖ್ಯೆ, ವಿಧಗಳು, ನಿತ್ಯ ಸಮೀಕರಣಗಳು, ಶೇಷ ಪ್ರಮೇಯ, ಘಾತಾಂಕಗಳು. ಚತುರ್ಭುಜಗಳಲ್ಲಿ ಆರನೇಗೆ ಸಾಮರ್ಥ್ಯ ಇರೋದು ಚತುರ್ಭುಜದ ವಿಧಗಳು, ಲಕ್ಷಣಗಳು ಮತ್ತು ವ್ಯತ್ಯಾಸಗಳು, ಸಮಾಂತರ ಚತುರ್ಭುಜ ಮತ್ತು ತ್ರಿಭುಜಗಳ ವಿಸ್ತೀರ್ಣಗಳು. 7 ನಿರ್ದೇಶಾಂಕ ರೇಖಾಗಣಿತ, 2 ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು, ವೃತ್ತಗಳು, ವೃತ್ತದ ಭಾಗಗಳು, ಲಕ್ಷಣಗಳು, ವೃತ್ತಗಳಲ್ಲಿನ ಕೋನಗಳು. ಸಂಖ್ಯಾಶಾಸ್ತ್ರ ಬರ್ತದ, ಸರಾಸರಿ, ಮಧ್ಯಮ ಬೆಲೆ, ರೂಢಿ ಬೆಲೆ ಮತ್ತು ಸಂಭವನೀಯತೆ. ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು, ಚೌಕಘನ, ಆಯತಘನ, ಸಿಲಿಂಡರ್, ಶಂಕು, ಗೋಲ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪೂರ್ವ ಪರೀಕ್ಷೆ ಬ್ರಿಡ್ಜ್ ಕೋರ್ಸ್ನ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇವು ಬಹು ಆಯ್ಕೆಯ ಪ್ರಶ್ನೆಗಳು ಆಗಿದ್ದಾವೆ. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಕೂಡ ಡ್ಯಾಶ್ ಸಂಖ್ಯೆಯಾಗಿದೆ. ಆಯ್ಕೆಯನ್ನು ನೋಡಿ ಆರಿಸಿ ಬರೀರಿ. 2 ಇವುಗಳಲ್ಲಿ 3 ಮತ್ತು 4ರ ನಡುವೆ ಇರುವ ಅಭಾಗಲಬ್ಧ ಸಂಖ್ಯೆ 25 ಭಾಗಿಲೆ 1000ರ ದಶಮಾಂಶ ರೂಪ. ಅಂದರೆ ಇದು ಒಂದನೆಯ ಬುನಾದಿ ಸಾಮರ್ಥ್ಯದಲ್ಲಿರ್ತಕ್ಕಂಥ 3 ಪ್ರಶ್ನೆಗಳು. ಇನ್ನು ಯುಕ್ಲಿಡನ ಪ್ರಕಾರ ಒಂದು ಮೇಲ್ಮೈ ಬದಿಗಳು ಡ್ಯಾಶ್ಗಳಾಗಿರ್ತವೆ. ಪೂರ್ಣವು ಅದರ ಭಾಗಕ್ಕಿಂತಲೂ ದೊಡ್ಡದು, ಇದು ಒಂದು ಡ್ಯಾಶ್. ಒಂದು ಬಿಂದುವಿನ ಮೂಲಕ ಎಳೆಯಬಹುದಾದ ಗರಿಷ್ಠ ರೇಖೆಗಳ ಸಂಖ್ಯೆ ಡ್ಯಾಶ್. ಎರಡನೆಯ ಬುನಾದಿ ಸಾಮರ್ಥ್ಯಕ್ಕಿರ್ತಕ್ಕಂಥ 3 ಪ್ರಶ್ನೆಗಳು. ಇನ್ನು ಮುಂದಿಂದು, ಇವುಗಳಲ್ಲಿ ಯಾವುದು ಒಂದು ತ್ರಿಭುಜದ ಕೋನಗಳಲ್ಲ? ಒಂದು ತ್ರಿಭುಜದ ಕೋನಗಳ ಅನುಪಾತ 5:3:7 ಆದರೆ ಅದು ಯಾವ ತ್ರಿಭುಜ? 60 ಡಿಗ್ರಿಯ ಪೂರಕ ಕೋನ ಡ್ಯಾಶ್ ಅಂತ ಕೇಳಿದ್ದಾರೆ. ಇನ್ನು ನಾಲ್ಕನೇ ಬುನಾದಿ ಸಾಮರ್ಥ್ಯಗಳಲ್ಲಿ ತ್ರಿಭುಜ ABCಯಲ್ಲಿ AB = AC, ಕೋನ A = 40 degree ಆದರೆ ಅಂತ ಕೇಳಿದ್ದಾರೆ. ಅದೇ ಥರ ಇನ್ನೊಂದು ಪ್ರಶ್ನೆ ಇದೆ, ತ್ರಿಭುಜ ABCಯಲ್ಲಿ AB = AC ಮತ್ತು ಕೋನ A Is greater than 60 degree ಆದರೆ ಅಂತ ಕೇಳಿದ್ದಾರೆ. ಮಧ್ಯರೇಖೆಯು ತ್ರಿಭುಜವನ್ನು ಎರಡು ಡ್ಯಾಶ್ಗಳಾಗಿ ಅಂದರೆ ತ್ರಿಭುಜಗಳಾಗಿ ವಿಭಾಗಿಸ್ತದೆ. ಐದನೆಯ ಬುನಾದಿ ಸಾಮರ್ಥ್ಯದಲ್ಲಿರ್ತಕ್ಕಂಥ ಪ್ರಶ್ನೆಗಳು, ಇವುಗಳಲ್ಲಿ ಯಾವುದು ಬಹುಪದವಾಗಿದೆ? ಪಿ ಎಕ್ಸ್ ಅನ್ನು ಎಕ್ಸ್ ಮೈನಸ್ ಎ ಇಂದ ಭಾಗಿಸಿದಾಗ ಉಳಿಯುವ ಶೇಷ. A plus b a minus b is equal to a square minus b square ಸೂತ್ರ ಈ ಗುಣಲಬ್ಧ ಕಂಡುಹಿಡಿಯುವ ಸೂತ್ರ ಆಗದ. ಇನ್ನು ಆರರಲ್ಲಿರ್ತಕ್ಕಂಥ ಬುನಾದಿ ಸಾಮರ್ಥ್ಯದ ಪ್ರಶ್ನೆಗಳು, ಅಸಮಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುವ ಚತುರ್ಭುಜ. ಒಂದು ಚತುರ್ಭುಜದ ಮೂರು ಕೋನಗಳು 90 ಡಿಗ್ರಿ, 110 ಡಿಗ್ರಿ, 80 ಡಿಗ್ರಿ ಇದ್ದರೆ ನಾಲ್ಕನೇ ಕೋನ. ಒಂದು ಚತುರ್ಭುಜದ ಕೋನಗಳು 1:2:3:4ರಲ್ಲಿದ್ದರೆ ಅತಿ ಚಿಕ್ಕ ಕೋನ ಡ್ಯಾಶ್. ಇನ್ನು ಏಳರಲ್ಲಿ ಎಕ್ಸ್ ಅಕ್ಷದ ಮೇಲಿನ ಎಲ್ಲ ಬಿಂದುಗಳ ಕ್ಷಿತಿಜ ಸೂಚ್ಯಂಕ ಡ್ಯಾಶ್. ಮೊದಲ ಚತುರ್ಥಾಂಕದಲ್ಲಿರುವ ಬಿಂದುಗಳ ಸಾಮಾನ್ಯ ರೂಪ ಡ್ಯಾಶ್. ಇವುಗಳಲ್ಲಿ ಮೂರನೇ ಪಾದದಲ್ಲಿ ಇರುವ ಬಿಂದು ಯಾವುದು? ಇನ್ನು ಎಂಟನೇ ಕಲಿಕಾ ಸಾಮರ್ಥ್ಯದಲ್ಲಿರ್ತಕ್ಕಂಥ ಪ್ರಶ್ನೆ, ಒಂದೇ ಕೇಂದ್ರವನ್ನು ಹೊಂದಿರುವ ವೃತ್ತಗಳಿಗೆ ಡ್ಯಾಶ್ ವೃತ್ತಗಳು ಅಂತೀವಿ. ವೃತ್ತದ ಮೇಲಿನ ಯಾವುದೇ ಎರಡು ಬಿಂದುಗಳನ್ನು ಜೋಡಿಸುವ ರೇಖಾಖಂಡ ಡ್ಯಾಶ್. ಅರ್ಧ ವೃತ್ತ ಖಂಡದೊಳಗಿನ ಕೋನ ಡ್ಯಾಶ್. ಇನ್ನು ಒಂಬತ್ತನೇ ಕಲಿಕಾ ಸಾಮರ್ಥ್ಯದಲ್ಲಿರ್ತಕ್ಕಂಥ ಪ್ರಶ್ನೆಗಳು ಇಲ್ಲಿ ಕೊಟ್ಟಿದ್ದಾರೆ. 2 3 4 5 0 1 5 3 4 3 ಇದರ ಸರಾಸರಿ ಎಷ್ಟಾಗ್ತದೆ? ಅದೇ ಥರ 2 3 4 5 0 1 5 3 4 3ರ ಮಧ್ಯಾಂಕ ಯಾವುದು? ಅದೇ ಥರ 2 3 4 5 0 1 5 3 4 3ರ ಬಹುಲಕ ಏನು? ಇನ್ನು 10ನೇ ಬುನಾದಿ ಸಾಮರ್ಥ್ಯದಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ಸಹಿತನೂ ಕೂಡ ನೋಡ್ಕೊಡ್ರಿ. ಇಷ್ಟು SSLCಯಲ್ಲಿರ್ತಕ್ಕಂಥ ಗಣಿತದಲ್ಲಿ ನಾವೇನು ಮಾಡಿದ್ದೀವಿ, ಪೂರ್ವ ಪರೀಕ್ಷೆಯ ಒಂದು ಬಹು ಆಯ್ಕೆ ಮಾದರಿಯ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಹಾಕಿದ್ದೀವಿ. ತುಂಬಾ ಬೆನಿಫಿಟ್ ಇದೆ, ಸೊ ಬಿಡಿಸ್ಕೊಡ್ರಿ, ಇದ್ರ ಬಗ್ಗೆ ನಿಮಗೆ ಐಡಿಯಾ ಬರ್ತದೆ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ, ಅಲ್ಲಿಯವರೆಗೂ ಬಾಯ್.